ಭೂಮಿ ಸುತ್ತೋದು ಪರಿತಂತ್ರನ ಇಲ್ಲ ಮಂತ್ರನ.
ಇರ್ದು ಮೆಂಟಾಲಿಟೀಸ್, ಕೆಲವ್ರು ಸ್ಮೋಕ್ ಮಾಡ್ತಾಯಿದ್ರು, ಅದೆಲ್ಲ ನಮ್ಮಪ್ಪನಿಗೆ ಇಷ್ಟ ಆಗ್ತಿರ್ಲಿಲ್ಲ. ಬ್ಯಾಂಗ್ಳೂರು ಸಿಟಿನಲ್ಲಿ ಒಂದು ಊರು ಬಿಟ್ಟು ಬೆಂಗಳೂರು ಸಿಟಿಗೆ ಬರ್ತೀವಿ ಅಂತಂದರೆ ಇಲ್ಲಿ ಜೀವನ ಮಾಡೋದು ತುಂಬ ಕಷ್ಟ. ಯಾಕಂದರೆ ನಮಗೆ ಆಗಿದ್ದಿದ್ದು ಪರಿಸ್ಥಿತಿಗೆ ನಾವೆಲ್ಲರೂ ಕೂಡ ಕೆಲಸ ಮಾಡಿದ್ರೂ ಒಂದು ರೂಪಾಯಿ ಉಳಿಸ್ಕೊಳ್ಳೋದು ತುಂಬ ಕಷ್ಟ ಆಗ್ತಿತ್ತು. ಒಂದೇ ಇನ್ಸಿಡೆಂಟ್ ಅಲ್ಲ, ಆ ಥರ ತುಂಬ ಇನ್ಸಿಡೆಂಟೇ ನನ್ನನ್ನು ಹೀರೋಯಿನ್ ಆಗಿ ಮಾಡಿದ್ದು.
ಹ್ಮ್.
ಇಷ್ಟೆಲ್ಲ ಇದ್ರೂ ನಾವು ಇಷ್ಟೆಲ್ಲ ಸಿನಿಮಾ ಮಾಡಿ ನಾವು ಕಾಮಿಡಿಯಲ್ಲಿ ಎಲ್ಲ ಒಳ್ಳೆ ಹೆಸರು ತಗೊಂಡು ಕಾಮಿಡಿಯನ್ಸ್ಗೆ ಅಷ್ಟೊಳ್ಳೆ ರೆಸ್ಪೆಕ್ಟ್ ಇರ್ತಿರ್ಲಿಲ್ಲ ಆಗ.
ಯಾವ್ದು ಸಿನಿಮಾ ಅದು?
ಅದು Putani force 18, Putani force A to Z ಅಂತ, ಅದು ಮಕ್ಕಳ ಸಿನಿಮಾ.
ಹ್ಮ್.
ಅಲ್ಲಿ ನನಗೆ ನನ್ನ ತಮ್ಮಂಗೆ ಕರ್ಕೊಂಡು ಹೋಗೋಕೆ ಹೋಗಿ ನನಗೆ ಹೀರೋಯಿನ್ ಚಾನ್ಸ್ ಸಿಕ್ತು. ಅದು ನಮ್ಮಪ್ಪ ಬೇಡವೇ ಬೇಡ ಅಂತಂದ್ರು. ಒಂದು ಸಿನಿಮಾ ಮಾಡಿದೆ, ಆ ಸಿನಿಮಾ ರಿಲೀಸ್ ಆಗಲಿಲ್ಲ. ಇನ್ನೊಂದು ಸಿನಿಮಾ ಮಾಡಿದೆ, ಆದರೆ ಅಯ್ಯೋ ಸಿನಿಮಾ 7-8 ವರ್ಷ ಆದರೂ ರಿಲೀಸ್ ಆಗಲಿಲ್ಲ.
ಫಸ್ಟ್ ಸಿನಿಮಾನೇ ರಿಲೀಸ್ ಆಗ್ಲಿಲ್ವಾ? ಏನ್ ಕತೆ ಅದ್ರದ್ದು ಹಾಗಾದ್ರೆ? ಏನಾಯ್ತು?
ಅಂದರೆ ಸಿನಿಮಾ ಮಾಡೋದು ಮಾಡಿಬಿಟ್ವಿ. ಬ್ಯಾಂಗ್ಳೂರು ಸಿಟಿನಲ್ಲಿ ಒಂದು ಊರು ಬಿಟ್ಟು ಬೆಂಗಳೂರು ಸಿಟಿಗೆ ಬರ್ತೀವಿ ಅಂತಂದರೆ ಇಲ್ಲಿ ಜೀವನ ಮಾಡೋದು ತುಂಬ ಕಷ್ಟ. ಯಾಕಂದರೆ ನಮಗೆ ಆಗಿದ್ದಿದ್ದು ಪರಿಸ್ಥಿತಿಗೆ ನಾವೆಲ್ಲರೂ ಕೂಡ ಕೆಲಸ ಮಾಡಿದ್ರೂ ಒಂದು ರೂಪಾಯಿ ಉಳಿಸ್ಕೊಳ್ಳೋದು ತುಂಬ ಕಷ್ಟ ಆಗ್ತಿತ್ತು,
ಅಂದ್ರೆ ದುಡ್ದಿದ್ದೆಲ್ಲ ಅಲ್ಲಿಗೆ ಸಮ ಆಗ್ತಾ ಇತ್ತು ಅಷ್ಟೇ.
ಸಮ ಆಗ್ತಿತ್ತು. ಆಮೇಲೆ ನಮ್ಮಪ್ಪ ತುಂಬ ಕಷ್ಟಪಟ್ಟಿದ್ದಾರೆ. ಈವನ್ ನಮ್ಮ 2 ರೂಪಾಯಿ 50 ಪೈಸಕ್ಕೆಲ್ಲ ಮೊದಲೆಲ್ಲ ನೈಟಿ ಹೊಲಿತಾ ಇದ್ರು. ಹಾಗೆ ನಾವು ಬೆಂಗಳೂರಿಗೆ, ನಮ್ಮಮ್ಮ ಬೆಂಗಳೂರಿಗೆ ಬಂದ ಒಂದು 30-35 ವರ್ಷದ ಹಿಂದಿನ ಕತೆ ಹೇಳ್ತಾ ಇದ್ದೀನಿ. ಒಂದು ಅವ್ರು ಬಂದು 40 ಇಯರ್ಸ್ ಆಗಿದೆ. ಆಗ ನಮ್ಮನ್ನೆಲ್ಲ ಸಾಕಬೇಕು ಅಂತಂದರೆ ಮಾಡಬೇಕಲ್ವ. ನಮ್ಮಪ್ಪಂಗಾಗ ಒಂದು 50-200 ರೂಪಾಯಿ ಆ ಥರ ಸ್ಯಾಲ್ರಿ ಸಿಕ್ತಿತ್ತು. ನಮ್ಮಮ್ಮ 50 ಪೈಸಕ್ಕೆಲ್ಲ ಬಟ್ಟೆ ಎಲ್ಲ ಹೊಲಿತಾ ಇದ್ರು. ಅಷ್ಟು ದುಡ್ಡಲ್ಲಿ ಕೂಡ ನನಗೊಂದು 30 ರೂಪಾಯಿ, ನಮ್ಮ ಅಣ್ಣನಿಗೊಂದು 30 ರೂಪಾಯಿ, ನನ್ನ ತಮ್ಮನಿಗೊಂದು 30 ರೂಪಾಯಿ, 3 ಜನಕ್ಕೆ 90 ರೂಪಾಯಿ ತಿಂಗಳಿಗೆ ಫೀಸ್ ಕಟ್ತಾಯಿದ್ರು. ನನ್ನ ಸ್ಕೂಲ್ ಫೀಸ್ ಇದ್ದಿದ್ದಷ್ಟು. ಸೊ ಅದೆಲ್ಲ ಕಟ್ಕೊಂಡು ನಮ್ಮ ಲೈಫ್ ನಮ್ಮಪ್ಪ ಆ ಥರ ನಮ್ಮನ್ನು ಬೆಳೆಸಿದ್ದಾರೆ. ಸೊ ಸಾಕು ನಮ್ಮಪ್ಪ ಇಷ್ಟು ಕಷ್ಟಪಟ್ಟಿರೋದು ಅಂತ ಅದನ್ನು ಅವ್ರ ಕೆಲಸಕ್ಕೆ ಅಲ್ಲಿಗೆ ನಿಲ್ಲಿಸಿ ನನ್ನ ಜೊತೆ ನಾನು ಎಲ್ಲೇ ಹೋದರೂ ನಮ್ಮ ಅಪ್ಪನ ಕರ್ಕೊಂಡು ಹೋಗ್ತಾಯಿದ್ದೆ. Because ಯಾರಾದ್ರೂ ಜೊತೇಲಿ ಇದ್ದರೆ ಮಾತ್ರ ನೀನು ಹೋಗಬೇಕು ಅನ್ನೋದು ನಮ್ಮ ಕಂಡೀಷನ್. ನಮ್ಮ ಕೆಲವೊಂದು ಫಾರ್ಮಾಲಿಟೀಸ್ಗಳು, ಬೌಂಡ್ರೀಸ್ ಇರುತ್ತಲ್ಲ, ಎಲ್ಲೇ ಹೋದರೂ ನಮ್ಮಪ್ಪ ಇದ್ದರೆ ಮಾತ್ರ ನಾನು ಶೋ ಒಪ್ಕೊಳ್ತಾ ಇದ್ದೆ. ಇಲ್ಲ ಅಂದ ಇದರಲ್ಲಿ ಯಾವುದಕ್ಕೂ ನಾನು ಹೋಗ್ತಾ ಇರಲಿಲ್ಲ. ಸೊ ಹಾಗಾಗಿ ನಮ್ಮ ಅಪ್ಪಂದು ಕೆಲಸ ಅಲ್ಲಿಗೆ ಕಟ್ಟಾಯಿತು. ನನ್ನ ಜೊತೆನೇ ಹಾಗೆ ಬಂದರು. ಆ್ಯಂಕರಿಂಗ್ ಮಾಡ್ತಾ ಮಾಡ್ತಾ ಸುಮಾರು ವರ್ಷ ಆದಮೇಲೆ ನನಗೇನೂ ಮಾಡೋಕ್ಕಾಗ್ತಿಲ್ಲ. ಅಟ್ಲೀಸ್ಟ್ ನನ್ನ ತಮ್ಮ ಇಂಡಸ್ಟ್ರಿಗೆ ಬರಲಿ, ಅವ್ನು ಚೆನ್ನಾಗಿದ್ದ, ಒಂದು ಸ್ವಲ್ಪ ಶಾರುಖ್ ಖಾನ್ ಥರ ಚಿಕ್ಕ ಹುಡುಗ ಇದ್ದಾಗ, ಈಗಲೂ ಚೆನ್ನಾಗಿದ್ದಾನೆ, ಅವನಿಗೆ ಸಿನಿಮಾಗೆ ಸೇರಿಸ್ಬೇಕು ಅಂತ ಒಂದು ಪ್ರೊಡಕ್ಷನ್ ಹೌಸ್ಗೆ ಪೇಪರಲ್ಲಿ ಆ್ಯಡ್ ಬಂದಿತ್ತು. ಅದನ್ನ ನೋಡಿ ಕರ್ಕೊಂಡು ಹೋದಾಗ ಅವನಿಗೆ ಆ ಕ್ಯಾಮ್ರಾ ಜನಗಳೆಲ್ಲ ನೋಡಿ ಚಳಿ ಜ್ವರ ಬಂದು ಮಲ್ಕೊಂಡ್ಬಿಟ್ಟ. ಅವನಿಂದ ನನಗೆ ಸಿನಿಮಾ ಅವಕಾಶ ಅದ್ರಲ್ಲಿ ಬಂತು. ನಮ್ಮ ಸಿನಿಮಾನಲ್ಲಿ ಒಂದು ಹೀರೋಯಿನ್ ರೋಲ್ ಇದೆ, ಮಾಡ್ತೀರಾ ಅಂತ ಕೇಳಿದ್ರು. ನಾನು ಇನ್ನೂ ಆಗ 19 ಇಯರ್ಸು 18 ಇಯರ್ಸು.
ಯಾವ್ದು ಸಿನಿಮಾ ಅದು?
ಅದು Putani force 18, Putani force A to Z ಅಂತ, ಅದು ಮಕ್ಕಳ ಸಿನಿಮಾ.
ಹ್ಮ್.
ಅಲ್ಲಿ ನನಗೆ ನನ್ನ ತಮ್ಮಂಗೆ ಕರ್ಕೊಂಡು ಹೋಗೋಕೆ ಹೋಗಿ ನನಗೆ ಹೀರೋಯಿನ್ ಚಾನ್ಸ್ ಸಿಕ್ತು. ಅದು ನಮ್ಮಪ್ಪ ಬೇಡವೇ ಬೇಡ ಅಂತಂದರು. ಹೀಗೆ ನಮ್ಮ ಆಂಟಿ ಒಬ್ಬರು ಇಲ್ಲ, ನಮ್ಮ ಕ್ಯಾಸ್ಟಲ್ಲಿ ಲಾಯರ್ಸ್ ಇದ್ದಾರೆ, ಡಾಕ್ಟರ್ಸ್ ಇದ್ದಾರೆ, ಇಂಜಿನಿಯರ್ಸ್ ಇದ್ದಾರೆ, ಆ್ಯಕ್ಟರ್ಸ್ ಯಾರೂ ಇಲ್ಲ. ಒಂದು ಸಿನಿಮಾ ಮಾಡಿ ಬಂದಿದ್ದು, ನಿಮ್ಗೆ ಇಷ್ಟ ಆದರೆ ಕಂಟಿನ್ಯೂ ಮಾಡಿ, ಇಲ್ಲಾಂದರೆ ಇದಕ್ಕೆ ಬಿಟ್ಬಿಡಿ ಅಂತ ನನ್ನ ಅಪ್ಪನಿಗೆ ಒಂದು ಬುದ್ಧಿವಾದ ಥರ ಹೇಳಿದ್ರು. ನಮ್ಮಪ್ಪ ಅವಾಗ ಒಪ್ಪಿದ್ದು.
ನೀವು ಒಪ್ಕೊಂಡಿದ್ರಿ, ನಿಮ್ಗೆ ಇಷ್ಟ ಆಯ್ತು?
ನಂಗೆ ಇಷ್ಟ ಅಂದರೆ ಏನೋ ಒಂದು ಹೊಸದಾಗಿ ಬರುತ್ತೆ ಅಂತಂದರೆ ಅದು ಇಷ್ಟನೇ ಅಲ್ವಾ? ಯಾಕಂದ್ರೆ ನಂಗೆ ಆಲ್ರೆಡಿ ಆ್ಯಂಕರಿಂಗ್ ಮಾಡಿರೋದ್ರಿಂದ ಕ್ಯಾಮ್ರಾ ಫೇಸ್ ಮಾಡಿದ್ದು, ನನಗೇನು ಡಿಫ್ರೆನ್ಸ್ ಅನಿಸ್ಲಿಲ್ಲ. ಬಯಸದೆ ಬಂದ ಭಾಗ್ಯಗಳನ್ನ ನಾವು ಯಾವತ್ತೂ ಬಿಡಬಾರ್ದು ಅಂತ ಆವಾಗ ನನಗೆ 2005ರಲ್ಲಿ ನನಗೆ ಆ ಪುಟಾಣಿ ಫೋರ್ಸ್ ಅವಕಾಶ ಬಂದಿದ್ದು.
ಆಲ್ರೆಡಿ 3 ಇಯರ್ಸ್ ಆಗಿತ್ತು ನೀವು ಇಂಡಸ್ಟ್ರಿಗೆ ಆಂಕರಿಂಗ್ ಎಲ್ಲ ಸ್ಟಾರ್ಟ್ ಮಾಡಿ.
ಹೌದು. ಸೊ ಆ ಸಿನಿಮಾ ನನ್ನ ಮೊದಲನೇ cinema, BT Lalitha Nayak ex minister ಅವರ ಪ್ರೊಡಕ್ಷನ್ನು, ಅವ್ರ ಮಗ ಡೈರೆಕ್ಟರ್ ಓಂ ಪ್ರಕಾಶ್ ನಾಯಕ್. ಆ ಸಿನಿಮಾನಲ್ಲಿ ನಾನು <laughs> ಹೀರೋಯಿನ್ ಆಗಿ, ನಾನೇ ಚಿಕ್ಕ ಹುಡುಗಿ, ನಾನು ಚಿಕ್ಕ ಮಕ್ಕಳ ಜೊತೆಲಿ ಇರ್ತೀನಿ. ಆ ಮಕ್ಕಳು ಇವಾಗ ನಾನು ಆ ಮಕ್ಕಳು ಪಕ್ಕ ಪಕ್ಕ ನಿಂತ್ಕೊಂಡ್ರೆ ಬ್ರದರ್ ಸಿಸ್ಟರ್ಸ್ ಥರ ಇರ್ತೀವಿ, ಅಷ್ಟು ದೊಡ್ಡ ದೊಡ್ಡ ಮಕ್ಕಳಾಗಿದ್ದಾರೆ ಅವರೆಲ್ಲ.
ಓಕೆ, ಕತೆ ಎಲ್ಲ ಇಷ್ಟ ಆಯ್ತಾ? ಅವಾಗ ಹೆಂಗಿತ್ತು ಕತೆ ಕೇಳಿ ಇಷ್ಟ ಆಗ್ಬೇಕಿತ್ತ ಅಥವಾ ಓಕೆ ಅಂದ ತಕ್ಷಣನೇ ಇಷ್ಟ?
ಅವಾಗೆಲ್ಲ ಯಾರು ಕತೆ ಕೇಳ್ತಾ ಇರ್ತಾರೆ, ಅವಕಾಶ ಸಿಗೋದೇ ದೊಡ್ಡ ವಿಚಾರ. ಬಟ್ ಹೇಳಿದರು, ನೀವು ಹೆಂಗೆ ರಿಯಲ್ ಲೈಫಲ್ಲಿ ಆ್ಯಂಕರು ರಿಪೋರ್ಟರ್ ಆಗಿದ್ದೀರಾ ಹಾಗೇನೆ ಅಂತ. ಸೊ ನಂಗೆ ಅದು ಇನ್ನೂ ಈಸಿ ಆಗೋಯ್ತು, ನಾನು ದಿನನಿತ್ಯ ಮಾಡೋ ಕೆಲಸನೇ ಸ್ಕ್ರೀನಲ್ಲಿ ಮಾಡೋದಲ್ವಾ ಅಂತ.
ಹಾಗಾಗಿ ಅಲ್ಲಿಂದ ಕಂಟಿನ್ಯೂ ಮಾಡಿದ್ದು.
ಅಲ್ಲಿಂದ ಬ್ಯಾಕ್ ಟು ಬ್ಯಾಕ್.
ಅಲ್ಲ, ಸ್ಟಾರ್ಟಿಂಗ್ ನೀವು ಆಂಕರಿಂಗ್ ಸ್ಟಾರ್ಟ್ ಮಾಡಿದ್ರೆ ಅವಾಗ ಬರ್ತಾ ಸಂಬಳಕ್ಕೂ ಎಂಡ್ ಮಾಡಿದ್ರಲ್ಲ ಇವೆಂಟ್ ವೈಸ್, ಅವಾಗ ತಗೊಳ್ತಾ ಇದ್ದದ್ದು ಎಷ್ಟು? ಒಂದು ಇವೆಂಟಿಗೆ ಎಷ್ಟು ಸಿಗ್ತಾ ಇತ್ತು?
ಸಿ, ನನಗೆ ಅಂದರೆ ಡೇ ಬೈ ಡೇ ನನ್ನ ಪೇಮೆಂಟ್ಸ್ ಜಾಸ್ತಿ ಆಗ್ತಾ ಹೋಗ್ತಾ ಇತ್ತು. ಯಾಕಂದರೆ ರೆಗ್ಯುಲರ್ ಮಾಡ್ತಿರೋ ಚಾನಲ್ಗೆ ನಾನು ಕಡಿಮೆ ತೊಗೊಳ್ತಾ ಇದ್ದೆ, ಅಪರೂಪಕ್ಕೆ ಬರೋ ಒಂದು ಇವೆಂಟ್ಗೆ ನಾನು ಜಾಸ್ತಿ ಚಾರ್ಜ್ ಮಾಡ್ತಾ ಇದ್ದೆ. ಅದಾದಮೇಲೆ ಈ Shri Sai gold palace, RR gold palace ಅವ್ರದ್ದೇ ಶೋರೂಮ್ಗೆ ಹೋಗಿ ಶೋಗಳನ್ನ ಮಾಡೋ ಈ ಥರದ್ದೆಲ್ಲ ಶುರು ಆಗ್ತಾ ಹೋಯಿತು. ಅಲ್ಲಿಂದ ಆಮೇಲೆ ಸ್ಟೇಜ್ ಶೋಸ್ ಎಲ್ಲ ಮಾಡೋಕ್ಕೆ ಶುರು ಮಾಡಿದ್ದೆ. ಸೊ ಈ ಥರ ನಾನು
ಸ್ಟೇಜ್ ಪ್ರೋಗ್ರಾಮ್ನು ಮಾಡ್ತಾ ಇದ್ರಿ?
ಮಾಡ್ತಾ ಇದ್ದೆ. ಈ ಮಧ್ಯದಲ್ಲಿ ನಾನೊಂದು ಮಾಡ್ಲಿಂಗ್ ಮಾಡೋಣ ಅಂತಲೂ ಒಪ್ಕೊಂಡೆ, ಮಿಸ್ ಬ್ಯಾಂಗ್ಳೂರ್ಗೆ ಕಾಂಪೀಟ್ ಮಾಡಿದೆ. ಬಟ್ ಯಾಕೋ ನಮ್ಮಪ್ಪ ಬೇಡ ಅಂತಂದ್ರು. ಆ ಲೈಫ್ ಸ್ಟೈಲು ಮಾಡಲ್ಸ್ ಲೈಫ್ ಸ್ಟೈಲ್ಗೂ ನಮಗೂ ಮ್ಯಾಚ್ ಆಗೋದಿಲ್ಲ, ಬಿಟ್ಬಿಡು ಅಂತ ಒಂದೇ ಶೋಗೆ ಬಿಟ್ಬಿಟ್ಟೆ.
ನಿಮ್ಮ ಅಪ್ಪನ ಅಲ್ಲೇ ನೋಡಿದ್ರಂತ ಆ ಥರ ಬೇಡ ಅನ್ನೋಂಥದ್ದು?
ಸಿ, ಮಡಿವಂತಿಕೆ ಅವ್ರು ಮೊದಲಿಂದನೂ ಇತ್ತು. ನಮ್ಮ ಬಟ್ಟೆ ಅದು ಇಷ್ಟ ಆಗ್ತಿರ್ಲಿಲ್ಲ. ಆಮೇಲೆ ಹುಡುಗಿರ್ದು ಮೆಂಟಾಲಿಟಿ, ಸಿ ಕೆಲವ್ರು ಸ್ಮೋಕ್ ಮಾಡ್ತಾಯಿದ್ರು, ಅದೆಲ್ಲ ನಮ್ಮಪ್ಪನಿಗೆ ಇಷ್ಟ ಆಗ್ತಿರ್ಲಿಲ್ಲ. ಆಮೇಲೆ ನಮ್ಮಪ್ಪ ಎಲ್ಲಿ ಹೋಗ್ತಾರೆ ಅಲ್ಲಿಗೆ ಮಾತ್ರ ನಮಗೆ ಅವಕಾಶ. ಬಟ್ ನಮ್ಮಪ್ಪ ಬೇಡ ಅಂತಂದರೆ ಅಥವಾ ಜನಗಳು ಇಲ್ಲ ನೀವು ಒಬ್ಬರೇ ಬರಬೇಕು ಅಂದರೆ ಆ ಶೋಸ್ಗಳಿಗೆ ನಾವು ಹೋಗ್ತಾ ಇರಲಿಲ್ಲ.
ಓ, ಆ ಥರನೂ ನಿಮ್ಗಾಗಿದ್ದುಂಟು, ನೀವು ಒಬ್ಬರೇ ಬರಬೇಕು.
ಹಾಂ, ಯಾಕಂದರೆ ಈಗ ಒಂದು ಶೋಗೆ ಹೋಗ್ತೀವಿ ಅಂದರೆ ಈಗ ಎಲ್ಲರ ಜೊತೇಲಿ ಒಬ್ಬೊಬ್ರನ್ನ ಕರ್ಕೊಂಬಂದ್ಬಿಟ್ರೆ ಎಕ್ಸ್ಪೆನ್ಸ್ ಅವ್ರಿಗೂ ಕೂಡ ಡಬಲ್ ಆಗುತ್ತಲ್ವ. ಸೊ ಆ ರೀಸನ್ಗೆ ಅವ್ರು ಬೇಡ ಅಂತ ಹೇಳ್ತಿದ್ರು. ಬಟ್ ಅಂಥ ಈವೆಂಟ್ಸ್ನ ನಾವು ಮಾಡ್ತಾ ಇರಲಿಲ್ಲ ನಮಗೆ ಇದ್ದಂಥ ಬೌಂಡ್ರೀಸಿಂದ. ಅದು ಮಾಡ್ಲಿಂಗ್ ಬೇಡ ಅಂತ ಅಂದರು. ಬಟ್ ಸಿನಿಮಾ ಹೋಗ್ತಾ ಹೋಗ್ತಾ ಲೈಕ್ ಒಂದು ಸಿನಿಮಾ ಮಾಡಿದೆ, ಆ ಸಿನಿಮಾ ರಿಲೀಸ್ ಆಗಲಿಲ್ಲ. ಇನ್ನೊಂದು ಸಿನಿಮಾ ಮಾಡಿದೆ, ಆದರೆ ಅಯ್ಯೋ ಸಿನಿಮಾ 7-8 ವರ್ಷ ಆದರೂ ರಿಲೀಸ್ ಆಗಲಿಲ್ಲ.
ಫಸ್ಟ್ ಸಿನಿಮಾನೇ ರಿಲೀಸ್ ಆಗ್ಲಿಲ್ವಾ? ಏನ್ ಕತೆ ಅದ್ರದ್ದು ಹಾಗಾದ್ರೆ?
ಏನಾಯ್ತು?
ಅಂದರೆ ಸಿನಿಮಾ ಮಾಡೋದು ಮಾಡಿಬಿಟ್ವಿ. ಒಂದು ವರ್ಷ ಆಯಿತು, ಎಲ್ಲರೂ ಕೇಳೋರು ನಿಮ್ಮ ಸಿನಿಮಾ ಮಾಡ್ತಿದ್ದಲ್ಲ ಏನಾಯಿತು ಅಂತ. ರಿಲೀಸ್ ಆಗಲಿಲ್ಲ, ಛೀ ಇದಕ್ಕಾದ್ರೂ ಜನ ಕೇಳ್ತಿರೋದಕ್ಕೆ ಒಂದು ಇನ್ನೊಂದು ಸಿನಿಮಾ ಮಾಡಬೇಕು ಅಂತ. ಅಂದರೆ 3 ಸಿನಿಮಾ ಮಾಡಿದೆ, 3 ಸಿನಿಮಾನೂ ರಿಲೀಸ್ ಆಗಲಿಲ್ಲ. ಸೊ ಹಿಂಗೆ ಇಲ್ಲ, ಒಂದಾದ್ರೂ ಅಟ್ಲೀಸ್ಟ್ ರಿಲೀಸ್ ಆಗಬೇಕು, ಇಷ್ಟು ಜನ ಎಲ್ಲ ಕೇಳ್ತಾ ಇದ್ದಾರೆ ಅಂದಾಗ ಅದಾದಮೇಲೆ ನನಗೆ ಕಾಮಿಡಿ ಪಾತ್ರಗಳು ಸಿಗ್ತಾ ಹೋಯ್ತು. ಆ ಸಿನಿಮಾ
ಕಂಟಿನ್ಯೂಸ್ 3 ಸಿನಿಮಾನೂ ರಿಲೀಸ್ ಆಗ್ಲಿಲ್ವಾ?
ರಿಲೀಸೇ ಆಗಲಿಲ್ಲ.
ಅದ್ರಲ್ಲಿ ಆಕ್ಟ್ ಮಾಡಿದವರು ಏನಾದ್ರು ಇವಾಗ ರೆಕಗ್ನೈಸ್ ಇದ್ದಾರೆ ಅಂದ್ರೆ ಯಾರು? ನೀವು 3 ಸಿನಿಮಾ ರಿಲೀಸ್ ಆಗ್ದಲೆ
ಇಲ್ಲ, ಅದು ಯಾರೂ ಇಲ್ಲ, ಯಾರೂ ಇಲ್ಲ.
ಯಾರು ಇಲ್ಲ.
ಬಟ್ ನನಗೆ ಅವಕಾಶ ಕೊಟ್ಟಂಥ ಓಂ ಪ್ರಕಾಶ್ ನಾಯಕ್ ಅವರು ಮತ್ತು BT Lalitha Nayak madam ಅವರು ಮೊನ್ನೆ ನನ್ನ ತಾರಿಣಿ ಸಿನಿಮಾ ನಾವು ಮಾಡಿದ ಪ್ರೊಡಕ್ಷನ್ ಸಿನಿಮಾಗೆ ಅವ್ರು ಗೆಸ್ಟಾಗಿ ಬಂದಿದ್ದರು. And I felt very happy. ನಂಗೆ ಅವಕಾಶ ಕೊಟ್ಟವರು ನಮ್ಮ ಪ್ರೊಡಕ್ಷನ್ ಸಿನಿಮಾಗೆ ಬಂದು ನಮ್ಗೆ ಆಶೀರ್ವಾದ ಮಾಡಿ ಹೋದ್ರಲ್ಲ, ಅದು ತುಂಬ ಖುಷಿ ನನಗೆ. ಆ್ಯಂಡ್ ಈಗ ಓಂ ಪ್ರಕಾಶ್ ನಾಯಕ್ ಅವ್ರು ಎಲ್ಲಾದರೂ ಸಿಕ್ಕರು ನಾನು ಮಾತಾಡ್ತೀನಿ, ತುಂಬ ಖುಷಿ ನನಗೆ.
ಇದ್ರ ಜೊತೆಗೆ ಸಿನಿಮಾ ಜೊತೆಗೂ ಆ್ಯಂಕರಿಂಗ್ ಇವೆಂಟ್ ಪ್ರೋಗ್ರಾಮ್ ಎಲ್ಲ ಕಂಟಿನ್ಯೂ ಆಗಿತ್ತು.
ಎಲ್ಲ ಕಂಟಿನ್ಯೂ ಮಾಡ್ತಾ ಇದ್ದೆ.
ಅಂದರೆ ನೀವು ತುಂಬ ಬ್ಯುಸಿಯಾಗಿ ಇರ್ತಾ ಇದ್ರ?
ತುಂಬ ಬ್ಯುಸಿ ಇರ್ತಿದ್ದೆ ನಾನು. ಸಿನಿಮಾ ಮಾಡಿನೂ ಸಹ ಈವ್ನಿಂಗ್ ಲೈವ್ಗೆ ಹೋಗ್ತಾ ಇದ್ದೆ.
ಅಂದರೆ ಅರ್ನ್ ಮಾಡಬೇಕು ಅಂತಲ್ಲ ಅಥವಾ ಆಕ್ಟಿವ್ ಆಗಿರ್ಬೇಕಂತಲ್ಲ, ಏನು ಇಂಟೆನ್ಷನ್
ಅರ್ನ್ ಮಾಡ್ಬೇಕು ಅಂದರೆ ಅವಕಾಶ ಒಂದೇ ಸಲ ಬರೋದು, ಆ ಅವಕಾಶನ ಯುಟಿಲೈಸ್ ಮಾಡ್ಕೊಬೇಕು. ನಾನು ಮಾಡಲಿಲ್ಲ ಅಂದರೆ ಇನ್ನೊಬ್ಬರಾದರೂ ಮಾಡ್ತಾರೆ. ಸೊ ನನಗೀಗ ಅವಶ್ಯಕತೆ ಇದೆ, ನನಗೆ ಬರ್ತಿರೋಂಥ ಅವಕಾಶನೂ ಯುಟಿಲೈಸ್ ಮಾಡ್ಕೊಬೇಕು, ಅದರಿಂದ ಬರೋ ಹಣನೂ ಯುಟಿಲೈಸ್ ಮಾಡ್ಕೊಬೇಕು. ಸೊ
ಅವಾಗಂದ್ರೆ? ಲೈವ್ ಪ್ರೋಗ್ರಾಮ್ ಅಂದರೆ ಹೇಗಿರ್ತಾ ಇತ್ತು?
TV channel live same ಲೈವೇ.
same
ಅಂದರೆ ಅವಾಗೆಲ್ಲ ಕಿವಿಲೆಲ್ಲ ಇದು ಏನು ಹೇಳ್ತಾರೆ ಅದು ಟಾಕ್ ಬ್ಯಾಕ್ ಆ ಥರದ್ದೆಲ್ಲ ಏನೂ ಇರಲಿಲ್ಲ.
ಬ್ಯಾಕ್
ಇಲ್ಲಿ ನಾನು ಆ್ಯಂಕ್ರಿಂಗ್ ಮಾಡ್ತಾಯಿದ್ರೆ ಎಡಿಟರ್ದು ರೂಮಲ್ಲಿರುತ್ತೆ, ಅಲ್ಲೂ ಗ್ಲಾಸ್ ಇರುತ್ತೆ, ಅವ್ರು ಹಿಂಗಿಂಗ್ ಅಂತ ಹೇಳ್ತಾರೆ, ಹಿಂಗಂತಾರೆ. ಸೊ ಅವಾಗ ನಾವು ಸ್ಟಾರ್ಟ್ ಮಾಡಬೇಕಾಗಿತ್ತು. ಒಂದು TV ಅಂತೂ ಇದ್ದೇ ಇರುತ್ತೆ ನಮ್ಮನ್ನು ನಾವು ನೋಡ್ಕೊಳ್ಳೋಕ್ಕೆ. ರಿಯಲ್ ಆಗಿ ಒಂದು ಫೋನ್ ಇರುತ್ತೆ, ಸ್ಪೀಕರ್ ಆನ್ ಮಾಡಿದ್ರೆ ಕಾಲ್ಸ್ ಇದಾಗ್ತಾ ಇತ್ತು. ಸೊ ಸೇಮ್ ಹಾಗೇನೆ, ಬಟ್ ಅದೆಲ್ಲ ಒಂಥರ ಚಾಲೆಂಜಿಂಗ್.
ಹೌದು, ಆ ಸ್ಪಾಟ್ ಹೇಳ್ಬೇಕಾಗಿರುತ್ತಲ್ಲ, ಹಾಗಾಗಿ.
ಆ್ಯಂಡ್ ತುಂಬ ಜನಕ್ಕೆ ನಾನು ಫೇವ್ರೇಟ್ ಇದ್ದೆ, ನನ್ನ ಪ್ರೋಗ್ರಾಮ್ಗೆ ರಿಪೀಟೆಡ್ ಕಾಲರ್ಸ್ ಇರ್ತಾಯಿದ್ರು.
ಓಕೆ, ನಿಮ್ಮ ಪ್ರೋಗ್ರಾಮ್ ನೇಮ್ ಏನೇ ಇರ್ತಾ ಇತ್ತು ನಿಮಗೆ ಕೊಡ್ತಾ ಇದೆ?
Hello city, hello city.
Hello city. ಅಂದರೆ ಆ ಹಲೋ ಸಿಟಿಲಿ ಕಾನ್ಸೆಪ್ಟ್ ಏನು?
ಡೈಲಿ ಒಂದೊಂದು ಟಾಪಿಕ್ ನಾವು ತೊಗೊಳ್ಬೋದು, ನಾನೇ ತೊಗೋಬೋದು ಏನಾದರೂ.
ಫಾರ್ ಎಕ್ಸಾಂಪಲ್ ಒಂದು.
ಏನಾದರೂ. ಅವಾಗೆಲ್ಲ ಕಾಲೇಜ್ ಹುಡುಗಿರಿಗೆ ರಕ್ಷಣೆ ಆ ಥರದ್ದೆಲ್ಲ ಇರ್ತಿತ್ತಲ್ಲ. ಈಗ ನಾನು ಆತ ಕೇಳಿದ್ದೆ ಎಷ್ಟೋ ಜನಕ್ಕೆ, ಈಗ ನೀವು ಕಾಲೇಜ್ ಹೋಗ್ತೀರಾ, ಅಲ್ಲಿ ಯಾರಾದರೂ ಬಂದು ಹುಡುಗ ಪೀಡಿಸಿದ್ರೆ ಏನು ಮಾಡ್ತೀರಾ, ಈ ಅಂದರೆ ಜನರಲ್ ಆಗಿ ಪ್ರಶ್ನೆಗಳು.
ಓಕೆ, ನೀವು ಯಾರಿಗೋ ಫೋನಲ್ಲಿ ಕೇಳೋದು, ನಿಮ್ಗೆ ಆ ಥರ ಹುಡುಗ ಪೀಡ್ಸಿದ್ದುಂಟಾ?
ಅಯ್ಯೋ, ನಾನು ತುಂಬ ರೆಬಲ್ಲು,
ಆ್ಯಂಕರಿಂಗ್ ಮಾಡ್ಬೇಕಾದ್ರೆ ಆ ಥರ ಏನಾದರೂ ಸಿಚುಯೇಷನ್ ಆಯಿತಾ?
ನಾನು ತುಂಬ ರೆಬಲ್. ನನ್ನ ಕಾಲೇಜ್ ಟೈಮಲ್ಲಿ ಯಾರೋ ಒಬ್ಬ ನನ್ನನ್ನು ಲವ್ ಮಾಡ್ತಾ ಇದ್ದೀನಿ, ಲವ್ ಮಾಡ್ತಾ ಇದ್ದೀನಿ ಅಂತ ಮಳೆನಲ್ಲಿ ಕೈಯೆಲ್ಲ ಕುಯ್ಕೊಂಡಿದ್ದ.
ಹ್ಞೂ
ಅದು ನಾನು ಸರಿ ಸರಿ ಅವನಿಗೆಲ್ಲ ಹೊಡೆದು ಏನು ಅನ್ಕೊಂಡಿದ್ಯಾ ಕಾಲೇಜ್ ಮುಂದೆ ಎಲ್ಲ ಈ ಥರ ಬಂದ್ ಮಾಡೋದು, ನಮ್ಮ ಇನ್ಸ್ಟಿಟ್ಯೂಷನ್ ಏನು ಈ ಥರ ಎಲ್ಲ ಫೈಟ್ ಮಾಡಿರೋದುಂಟು. ಆಗ ಕಾಲೇಜಲ್ಲಿ ನಾನು ಸೆಕ್ರೆಟ್ರಿ, ಎಲೆಕ್ಷನ್ ಎಲ್ಲ ಇರ್ತಿತ್ತು ನಮ್ಮ ಕಾಲೇಜಲ್ಲಿ. ನಾನು ಓದಿದ್ದು ಕಾರ್ಪೊರೇಷನ್ ಸ್ಕೂಲಿನ ಕಾಲೇಜು, ದೇವ್ಯ ಪಾರ್ಕಲ್ಲಿ. ಇಯರ್ಲಿ ಒನ್ಸ್ ನಮಗೆ ಎಲೆಕ್ಷನ್ ಎಲ್ಲ ಇರ್ತಾಯಿತ್ತು, ಯಾರು ಬೇಕಿದ್ರು ನಿಲ್ಬೋದು, ವೋಟಿಂಗ್ ಎಲ್ಲ ಕೇಳೋದು, ಗೆಲ್ಲೋದು. ನಾನಾಗ ಸೆಕ್ರೆಟ್ರಿ ಆಗಿದ್ದೆ. ಇಡೀ ಕಾಲೇಜ್ ಜವಾಬ್ದಾರಿ ನನಗೆ ಕೊಟ್ಟಿದ್ರು. ನಮ್ಮ ಪ್ರಿನ್ಸಿಪಲ್ಗೆ ನಾನಂದರೆ ಸ್ವಲ್ಪ ಇಷ್ಟ. ಸೊ ಹಾಗಾಗಿ ಏನೇ ಇದ್ದರೂ ಯಾವ ಹುಡುಗಿರ್ನ ಯಾರು ರೇಗ್ಸೋದಿದ್ರು ಫಸ್ಟು ನಾವೇ ಹೋಗಿ ಫುಲ್ ಕ್ಲಾಸ್ ತಗೊಳ್ಳೋದು, ಆ ಥರ ಟೆರರ್.
ಹ್ಮ್ ಹ್ಮ್ ಹ್ಮ್.
ನಮ್ಮ ಮನೆ ಪಕ್ಕ, ನಮ್ಮ ಕಾಲೇಜ್ ಪಕ್ಕದಲ್ಲೇ ಸುರೇಶ್ ಕುಮಾರ್ ಅವ್ರದ್ದು ಮನೆ ಇರ್ತಿತ್ತು.
ಹ್ಮ್.
ಫಸ್ಟ್ ಕಂಪ್ಲೇಂಟು ಅಲ್ಲಿಗೆ ಹೋಗ್ತಾ ಇದ್ದೆ ನಾನು ತಗೊಂಡು.
ಓ.
ಸರ್ ಈ ಥರ ಹುಡುಗರೆಲ್ಲ ಇಲ್ಲಿ ಬಂದು ರೇಗಿಸ್ತಾ ಇದ್ದಾರೆ ಸರ್, ಇಲ್ಲಿ ನಮಗೆ ರಕ್ಷಣೆ ಇಲ್ಲ ಅಂತ ನಾವು ಅವ್ರಿಗೆ ಹೋಗಿ ಕೇಳ್ತಾ ಇದ್ದೆ. ಸೊ ಅದೆಲ್ಲ ಒಂಥರ ನನಗೆ ಆ ರೌಡಿ ಫೀಲ್ಸ್ ಎಲ್ಲ ನನಗೆ ಕಾಲೇಜ್ ಟೈಮಿಂದನೇ ತುಂಬ ಟಾಮ್ ಬಾಯ್ ನನ್ನಾಗ.
ಅದೇ ಕಾಮನ್ ಆಗಿತ್ತು. ಅಂದ್ರೆ ಟಾಮ್ ಬಾಯ್ ಲುಕ್ಕು ಅದೇ ರೀತಿ ಇತ್ತ? ಟಾಮ್ ಬಾಯ್ ತರ ಡೆಡ್ ಆಪೋಸಿಟಾ?
ಲುಕ್ಕೆಲ್ಲ ಇಲ್ಲ ಇಲ್ಲ, ಲುಕ್ಕೆಲ್ಲ ಪಕ್ಕಾ ಟ್ರೆಡಿಷನಲ್ ಹುಡುಗಿ.
ಹ್ಮ್.
ಅದು ಈ ಕಟಿಂಗ್ಸ್ ಆ ಥರದ್ದೆಲ್ಲ ಏನೂ ಇರ್ತಿರ್ಲಿಲ್ಲ. ಆಗ ಉದ್ದ ಉದ್ದ ಕೂದಲು, ಜಡೆ, ಸ್ಕೂಲ್ಗೆ ಕಾಲೇಜ್ಗೆ ಹೆಂಗೆ ಹೋಗೋರು ಹಾಗೇನೆ.
ಹ್ಮ್. ಓಕೆ. ಅದಾದ ನಂತರ ಫಸ್ಟ್ ಕಾಮಿಡಿ ಸಿನಿಮಾ ಯಾವ್ದು ಮಾಡಿದ್ದೆ? ಯಾಕೆಂದ್ರೆ ನಾನು ಕೆಲವೊಂದು ಸಿನಿಮಾಗಳು ನೋಡಿದಾಗ ನಿಮ್ ಕಾಮಿಡಿ ಪಾತ್ರಗಳಿಂದಲೇ ಫೇಮಸ್ ಆಗಿದ್ದು.
ಹೌದು, ನನಗೆ ಒಂದು ಕೊಡಗನ ಕೋಳಿ ನುಂಗಿತ ಅಂತ ಒಂದು ಸಿನಿಮಾ ಜಗ್ಗೇಶ್ ಅವ್ರದ್ದು. ಆ ಸಿನಿಮಾ ಮಾಡಬೇಕಂದ್ರೆ ಆಗ ಕೋಆರ್ಡಿನೇಟರ್ಸ್ ಇರ್ತಾ ಇದ್ರು, ಗೋವಿಂದ ರಾಜ್ ಅಂತ.
ಹ್ಮ್. ಹ್ಮ್.
ಅವ್ರು ನನ್ನ ಫೋಟೋ ಎಲ್ಲ ಇಟ್ಕೊಂಡು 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 ಹೋಗಿ ಕೇಳೋರು, ಈ ಥರ ಹುಡುಗಿ.
ಓ, ಆಲ್ರೆಡಿ ನೀವು ಫೋಟೋಶೂಟ್ ಮಾಡಿಸಿದ್ರಿ.
ಒಂದು ಫೋಟೋಶೂಟ್ ಮಾಡಿಸಿದ್ದೆ ನಾನು ಇಷ್ಟು ವರ್ಷಕ್ಕೆ.
ಹ್ಮ್.
ಆ ಫೋಟೋ ಇಟ್ಕೊಂಡು,
ಹೇಗೆ, ಯಾವ ಕಾಸ್ಟ್ಯೂಮಲ್ಲಿ? ಕೆಲವೊಂದು ಗೂಗಲಲ್ಲಿ ತುಂಬಾ ಫೋಟೋಸ್ ನೋಡ್ತೀವಿ ನಿಮ್ದು.
ಇಲ್ಲ ಬಹುಶಃ ಹಳೇ ಫೋಟೋಸ್ಗಳೆಲ್ಲ ಇದೆಯೋ ಇಲ್ವೋ ಗೊತ್ತಿಲ್ಲ, ಗೂಗಲಲ್ಲಿ ನಾನು ಚೆಕ್ ಮಾಡಬೇಕು. ಗಿರಿಧರ್ ದಿವಾನ್ ಅವ್ರು ಮಾಡಿದ ಫೋಟೋಶೂಟ್ ಅದು.
ಅಷ್ಟೊತ್ತಿಗೆ ನೀವು ಇಂಡಸ್ಟ್ರಿಗೆ ಬಂದು ಎಷ್ಟು ವರ್ಷ ಒಂದು ಫೋಟೋ ಶೂಟ್ಗೆ?
ನಾನೊಂದು ಶೂಟ್ ಮಾಡಬೇಕು ಇಂಡಸ್ಟ್ರಿಗೆ ಒಂದು 6-7 ವರ್ಷ ಆಗಿತ್ತು.
ಓ, ಇವಾಗ
ಇವತ್ತೆಲ್ಲ ಫೋಟೋ ಶೂಟ್ ಇಟ್ಕೊಂಡು ಇಂಡಸ್ಟ್ರಿಗೆ ಹೋಗ್ತಾರೆ.
ನಾನು ಶೂಟ್ ಯಾವುದು ಮಾಡಿಲ್ಲ. ಅಂದರೆ ನನಗೆ ಒಂದು ಸಿನಿಮಾ ಮಾಡಿದ್ಮೇಲೆ ಅಲ್ಲಿಂದ ಅಲ್ಲಿಗೆ ಅಲ್ಲಿಗೆ ಅಲ್ಲಿಗೇನೆ ಅವಕಾಶ ಸಿಗ್ತಾ ಇತ್ತು. ಜಸ್ಟ್ ರೆಫರೆನ್ಸ್ಗೋಸ್ಕರ ಅಷ್ಟೇ ಫೋಟೋಸ್ ಇಟ್ಕೊಳ್ತಾ ಇದ್ರು.
ಅಲ್ಲ, ನಿಮ್ಗೆ ಅನ್ಸ್ನಿಲ್ವಾ, ಯಾಕೆಂದ್ರೆ ನಾನು ಮಾಡಿದ 3 ಸಿನಿಮಾನೂ ರಿಲೀಸ್ ಆಗಿಲ್ಲ, ಈ ಇಂಡಸ್ಟ್ರಿನೇ ಸಾಕು, ಈ ಕಡೆ ಬೇರೆ ಕಡೆ ಕೆರಿಯರ್ ಬಿಲ್ಡ್ ಮಾಡ್ಕೊಳ್ಳೋಣ ಅಂತ?
ಎಲ್ಲೇ ಕೆಲಸ ನಾನು ಇಲ್ಲ, ಅದ್ರ ಜೊತೆ ನಾನು ಅದೇ ಹೇಳಿದ್ನಲ್ಲ, ಆ್ಯಂಕರಿಂಗ್ ಮಾಡ್ತಾ ಇದ್ದೆ. ಮತ್ತು ಐಸ್ ಟಿವಿಯಲ್ಲಿ ನಾನು ರಿಪೋರ್ಟರ್ ಆಗಿ ಕೂಡ ಕೆಲಸ ಮಾಡಿದ್ದೆ.
ಹ್ಮ್ ಹ್ಮ್ ಹ್ಮ್.
ಅಲ್ಲೇ ಪ್ರೋಗ್ರಾಮ್ ಕೋಆರ್ಡಿನೇಟರ್ ಆಗೂ ಕೆಲಸ ಮಾಡಿದೆ. ನಂಗೆ ಪಾರ್ಟ್ ಟೈಮಾಗಿ ಒಂದು ಕೆಲಸ ನಂಗೆ ಪಕ್ಕಾ ಇರ್ತಿತ್ತು.
ಇತ್ತು.
ಶೂಟಿಂಗ್ ಹೋಗೋಕ್ಕೂ ಪಾಪ ಪರ್ಮಿಷನ್ ಕೊಡ್ತಾಯಿದ್ರು, ಒಂದು 2-3 ದಿನ ತಾನೇ, ಆ ಥರ ಎಲ್ಲ ಬ್ಯಾಕಪ್ ಇರ್ತಿತ್ತು ನನಗೆ. ಬಟ್ ನಾನು ಸಿನಿಮಾ ಬ್ಯುಸಿ ಆದ್ರೂ ನನ್ನ TV channel ಬಿಡಲಿಲ್ಲ.
ಹಾಗಾಗಿ
ನನಗೆ ಇವತ್ತೂ ಆಸೆ ಇದೆ ಆ್ಯಂಕರಿಂಗ್ ಮಾಡಬೇಕು, ಯಾವ್ದಾದ್ರು ಒಂದು ಒಳ್ಳೆ ಶೋ ಸಿಕ್ಕರೆ ಮಾಡೋಣ ಅಂತ ಈಗಲೂ ಆಸೆ ಇದೆ.
ನೋಡಪ್ಪ, ನಮ್ಮ ಚಾನಲ್ ನೋಡ್ತಿರೋರು ಯಾರಾದ್ರೂ TV ಅವರು ಇದ್ರೆ ಚಾನ್ಸ್ ಕೊಡಿ ಮಮತಾ ರಾವತ್ಗೆ.
<laughs> ಖಂಡಿತ.
ಜಗ್ಗೇಶ್ ಸಿನಿಮಾಗೆ ಹೇಗೆ ಸೆಲೆಕ್ಟ್ ಆದ್ರೆ ನೀವು?
ಅಯ್ಯೋ, ಜಗ್ಗೇಶ್ ಸರ್ ಅವಾಗ ಸ್ಟಾರು. ಅವ್ರ ಪಕ್ಕ ಕುತ್ಕೊಳ್ಳೋಕ್ಕೂ ನಮ್ಮನ್ನು ಬಿಡ್ತಿರ್ಲಿಲ್ಲ.
ಹಾ,
ಅವ್ರ ಜೊತೇಲಿ ಅವ್ರ ಸ್ಟಾಫ್ಗಳು ಅಲ್ಲಿದ್ದಾರೆ ಅಂದ್ರೆ ನಮ್ಮನ್ನು ಇಲ್ಲಿ ಕುತ್ಕೊಳ್ಳೋಕ್ಕೂ ಪರ್ಮಿಷನ್ ಕೊಡ್ತಿರ್ಲಿಲ್ಲ
ಹೌದಾ? ಹಾಂ ಹಾಂ. ಅಂದ್ರೆ ಜಗ್ಗೇಶ್ ಸರ್ ಎಲ್ಲ ಅವ್ರ ಸ್ಟಾಫು.
ಸ್ಟಾಫ್ಗಳು.
ಹಾಂ ಹಾಂ.
ಅದೆಲ್ಲ ಮೈಂಡಲ್ಲಿದೆ ಕೆಲವ್ರು ಯಾರ್ಯಾರೆಲ್ಲ ಏನೇನು ಮಾಡಿದ್ರು, ಬಟ್ ತಲೆ ಕೆಡಿಸ್ಕೊಳಕ್ ಹೋಗಲ್ಲ.
ಏನೇನ್ ಮಾಡಿದ್ರು ಅದೇ ಅಲ್ವಾ ನಿಮ್ಗೆ ಸ್ವಲ್ಪ ಹರ್ಟ್ ಆಗೋದು, ಮತ್ತೆ ಬೆಳಿಬೇಕಂತ ಹಠ ಬರೋದು.
ಅದು ಅಂದರೆ ಅದೊಂದೇ ಇನ್ಸಿಡೆಂಟ್ ಅಲ್ಲ, ಆ ಥರ ತುಂಬ ಇನ್ಸಿಡೆಂಟೇ ನನ್ನನ್ನು ಹೀರೋಯಿನ್ ಆಗಿ ಮಾಡಿದ್ದು.
ಹ್ಮ್.
ಇಷ್ಟೆಲ್ಲ ಇದ್ರೂ ನಾವು ಇಷ್ಟೆಲ್ಲ ಸಿನಿಮಾ ಮಾಡಿ ನಾವು ಕಾಮಿಡಿಯಲ್ಲಿ ಎಲ್ಲ ಒಳ್ಳೆ ಹೆಸರು ತೊಗೊಂಡು ಕಾಮಿಡಿಯನ್ಸ್ಗೆ ಅಷ್ಟೊಳ್ಳೆ ರೆಸ್ಪೆಕ್ಟ್ ಇರ್ತಿರ್ಲಿಲ್ಲ ಆಗ.
ಹ್ಮ್ ಹ್ಮ್ ಹ್ಮ್.
ಬಟ್ ಈಗ ಬಿಡಿ, ಕಾಮಿಡಿ ಮಾಡಿದ್ರೆ ಒಂದು ಸಿನಿಮಾಯಿಂದ ನೆಕ್ಸ್ಟ್ ಸಿನಿಮಾಗಾಗಲೇ ಲಕ್ಷ ಲಕ್ಷ ಪೇಮೆಂಟು, ಮತ್ತು ರಾತ್ರಿ ಆಗಿ ಬೆಳಗ್ಗೆ ಆಗೋಷ್ಟರಲ್ಲಿ ಫೇಮೇ ಚೇಂಜ್ ಆಗಿಬಿಡುತ್ತೆ, ನೇಮ್ ಚೇಂಜ್ ಆಗಿಬಿಡುತ್ತೆ. ಬಟ್ ನನ್ನ ಟೈಮಲ್ಲಿ ನಾನು ಅಷ್ಟೆಲ್ಲ ಕಾಮಿಡಿ ಸಿನಿಮಾಗಳು ಮಾಡಿ ಅಷ್ಟೆಲ್ಲ ಕ್ಲಿಕ್ ಆದ್ರೂ ಕಾಮಿಡಿಯನ್ಸ್ಗೆ ಆ ರೆಸ್ಪೆಕ್ಟ್ ಇರ್ತಿರ್ಲಿಲ್ಲ. ನನ್ಗೆ ಅನಿಸ್ತು ಇದೆಲ್ಲ ಇಷ್ಟೆಲ್ಲ ಮಾಡಿರೋ ಸೇಮ್ ರಿಪೀಟೆಡ್ ಕಾಮಿಡೀಸ್ಗಳು ಮತ್ತು ಈ ರೆಸ್ಪೆಕ್ಟು ಇರಲ್ಲ, ರೆಸ್ಪೆಕ್ಟ್ ಬರೋ ಥರ ಏನಾದರೂ ಮಾಡ್ಕೋಬೇಕಲ್ಲ ಅಂತ.
ಯಾಕೆ ರೆಸ್ಪೆಕ್ಟ್ ಇರ್ಲಿಲ್ಲ ಕಾಮಿಡಿಯನ್ಸ್ಗೆ? ಅಂದ್ರೆ ಯಾವ ತರ ಕ್ಯಾರೆಕ್ಟರ್ ಮಾಡ್ತಾ ಇದ್ರಿ ನೀವು?
ಕಾಮಿಡಿಯನ್ಸ್ ಅಂದರೆ ಅವಾಗ ಕಾಮಿಡಿ ಜನರಲ್ ಕಾಮಿಡಿನೇ, ಬಟ್ ಆಗ ಈ ಕಾಮಿಡಿಯನ್ಸ್ಗೆ ಅವಾರ್ಡ್ಸ್ ಇರ್ತಿರ್ಲಿಲ್ಲ.
ಹ್ಮ್. ಹ್ಮ್.
ಸಿನಿಮಾ ಅಂತಂದರೆ ಜಸ್ಟ್ ಹೀರೋ ಹೀರೋಯಿನ್ ಅಷ್ಟೇ, ಅಷ್ಟಕ್ಕೇ ಅವಾರ್ಡ್ಸಲ್ಲಿ ಕೆಟಗರಿನೇ ಇರ್ತಿರ್ಲಿಲ್ಲ.
ಹ್ಮ್ ಹ್ಮ್.
ಅದಾದಮೇಲೆ ನಂಗೆ ಕಾಮಿಡಿ ಬಿಟ್ಟ ನಂತರ ಒಂದು ಉದಯ TV ಅವರು ಕಾಮಿಡಿ ಆ್ಯಕ್ಟರ್ಸ್ಗೆ ಅವಾರ್ಡ್ ಕೊಡೋಕ್ಕೆ ಶುರು ಮಾಡಿದ್ರು. ಬಟ್ ಆ ವರ್ಷಕ್ಕೆ ನನ್ನ ಸಿನಿಮಾ ಇತ್ತು, ಸೊ ಹಾಗಾಗಿ ಒಂದು ಅವಾರ್ಡ್ ನನಗೆ ಆಗ ಬಂದಿತ್ತು.
ಹ್ಮ್ ಹ್ಮ್ ಹ್ಮ್.
ಅದಾದಮೇಲೆ ನನಗೆ ಈ ಥರ
ಅಲ್ಲ.